ನೀವು ಯಾವುದೇ ಸಮಸ್ಯೆ ಹೊತ್ತು ಈ ಕ್ಷೇತ್ರಕ್ಕೆ ಬಂದರೆ ನಿಮ್ಮ ಮುಖವನ್ನ ನೋಡಿದ ತಕ್ಷಣ ನಿಮ್ಮಲ್ಲಿರುವ ಸಮಸ್ಯೆಯನ್ನ ಕವಡೆ ಶಾಸ್ತ್ರದ ಮೂಲಕ ಸೂಕ್ತ ಪರಿಹಾರ ನೀಡ್ತಾರೆ. ಇಲ್ಲಿರುವ ಪವಾಡ ಬಸಪ್ಪನಲ್ಲಿ ಕಾಲು ದಾಟಿಸಿದ್ರೆ ದೇಹದಲ್ಲಿ ಎಂತಹ ಸಮಸ್ಯೆ ಇದ್ದರೂ ಕೂಡ ನಿವಾರಣೆಯಾಗುತ್ತದೆ. ಅಲ್ಲದೆ ಈ ಬಸಪ್ಪನ ಮುಂದೆ ಯಾವುದಾದರೂ ಬೇಡಿಕೆ ಇಟ್ಟು ನೀವು ಪಾದ ಕೇಳಿದ್ರೆ, ಮೂರು ಬಾರಿ ಬಲಗಾಲಿನ ಪಾದ ಕೊಟ್ಟರೆ ನಿಮ್ಮ ಸಮಸ್ಯೆ ಶೇಕಡ ನೂರರಷ್ಟು ಬಗೆಹರಿಯುತ್ತದೆ ಎಂಬುದೇ ಇಲ್ಲಿನ ನಂಬಿಕೆಯಾಗಿದೆ. ನೀವು ಕುಡಿತ ಚಟದಿಂದ ಇದ್ದರೆ ಬಸಪ್ಪ ನಿಮಗೆ ಬುದ್ಧಿ ಕಲಿಸುವ ತನಕ ಬಿಡುವುದಿಲ್ಲ. ಹಾಗೆಯೇ ಕುಡಿತದಿಂದ ನಿಮ್ಮನ್ನ ಬಸಪ್ಪ ಬಿಡಿಸುತ್ತಾನೆ ಕೂಡ. ಇನ್ನು ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಶ್ರೀಚಕ್ರ ಸಮೇತ ತೀರ್ಥ ಸ್ನಾನ, ಪ್ರತಿ ಶುಕ್ರವಾರ ನಡೆಯುವ ರಾಹುಕಾಲದ ನಂತರ ಶ್ರೀ ವಿಜಯಕಾಳಿ ಅಮ್ಮನವರ ವಿಗ್ರಹವನ್ನ ತಲೆಯ ಮೇಲೆ ಇರಿಸಿ ತೀರ್ಥ ಸ್ನಾನ ಮಾಡಿಸಲಾಗುತ್ತದೆ. ಇದರಿಂದ ಎಂಥದ್ದೇ ಸಮಸ್ಯೆಗಳಿದ್ದರೂ, ಕಾಯಿಲೆಗಳಿದ್ದರೂ, ಮಕ್ಕಳಿಲ್ಲದೆ ಇರುವವರಿಗೆ ಮಕ್ಕಳ ಭಾಗ್ಯ ಸಿಗುತ್ತದೆ. ಅಲ್ಲದೆ ಕಂಕಣ ಭಾಗ್ಯವು ಕರುಣಿಸಲಿದೆ. ಜೊತೆಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಪ್ರತ್ಯಂಗಿರ ಹೋಮ ನಡೆಯುತ್ತದೆ. ಹೋಮದಲ್ಲಿ ಎಷ್ಟೇ ಒಣಮೆಣಸಿನಕಾಯಿಯನ್ನ ಹಾಕಿದ್ರೂ ಒಂದೇ ಒಂದು ಚೂರು ಘಾಟು ಬರುವುದಿಲ್ಲ. ಇದು ಈ ಕ್ಷೇತ್ರದ ಅಚ್ಚರಿಯಾಗಿದೆ. ನಿಮ್ಮ ಸಮಸ್ಯೆಯನ್ನ ಒಂದು ಚೀಟಿಯಲ್ಲಿ ಬರೆದು ಒಣಮೆಣಸಿನಕಾಯಿ ಮತ್ತು ಉಪ್ಪನ್ನ ಹಾಕಿದ್ರೆ ಆದಷ್ಟು ಬೇಗ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಶ್ರೀ ವಿಜಯಕಾಳಿ ಅಮ್ಮನವರು ಬಲಕ್ಕೆ ಹಾಗೂ ಎಡಕ್ಕೆ ತಿರುಗುವ ಮೂಲಕ ಭಕ್ತರ ಪ್ರಶ್ನೆಗೆ ಉತ್ತರಿಸುತ್ತಾಳೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ಈ ಕ್ಷೇತ್ರ ಸೂಕ್ತವಾಗಿದೆ. ಈ ಪುಣ್ಯಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡಿ. ನೀವು ಈ ಕ್ಷೇತ್ರಕ್ಕೆ ಬರಬೇಕಾದರೆ ಬನ್ನಿ, ಇನ್ನೇಕೆ ತಡ? ಕೆ ಬೆಟ್ಟಹಳ್ಳಿ, ಹುಲ್ಕೆರೆ ಕೊಪ್ಪಲು ಗ್ರಾಮ, ಮೈಸೂರು ಚನ್ನರಾಯಪಟ್ಟಣ ಮುಖ್ಯ ರಸ್ತೆ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ರಾಜೇಶ್ ಗುರುಜಿ ಅವರ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಮೂರು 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 ನಾಲ್ಕು ಮೂರು ಮೂರಕ್ಕೆ ಸಂಪರ್ಕಿಸಿ.